Hi friends, welcome back to Chikku's cartoon.
ಏನ್ರಿ ನಿಮ್ಮ ಅಮ್ಮಂದು ಯಾವಾಗಲೂ ಗೋಳು, ಅದು ಮಾಡು ಇದು ಮಾಡು ಅದು ಮಾಡು ಇದು ಮಾಡು ಅಂತ ತಲೆಯೇ ತಿಂತಾರ್ರಿ.
ಏ ಹಾಗೇನಿಲ್ಲ ಕಣೆ, ಪಾಪ ಅವ್ರಿಗೆ ವಯಸ್ಸಾಯ್ತಲ್ಲ, ನೀನೇ ಅನುಸರಿಸ್ಕೊಂಡು ಹೋಗಬೇಕು.
ಸರಿ ರೀ, ನಾನು ಎಷ್ಟಂತ ಅನುಸರಿಸೋದು, ನಂಗೂ ಅನುಸರಿಸಿ ಅನುಸರಿಸಿ ಸಾಕಾಗೋಗಿದೆ.
ಸರಿ ಬಿಡು, ಏನು ಬೇಜಾರು ಮಾಡ್ಕೋಬೇಡ. ಇವಾಗ ಅದನ್ನು ಬಿಟ್ಬಿಟ್ಟು ಇವತ್ತು ನಾನು ನೀನು ಶಾಪಿಂಗ್ ಹೋಗೋಣ ಆಚೆ.
ಏನು, ನನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದೀರಾ ಇವತ್ತು? ರಿಯಲಿ ನಿಜ ಹೇಳ್ತಾ ಇದ್ದೀರಾ ತಾನೇ?
ಹ್ಞೂ ಕಣೆ ಮಾರಾಯ್ತಿ, ನಾನು ಯಾಕೆ ಸುಳ್ಳು ಹೇಳಿ, ನಿಜ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹೋಗಿ ರೆಡಿ ಆಗು.
ಹಾ ಹೌದಾ, ನಾನು ಈಗಲೇ ರೆಡಿ ಆಗ್ತೀನಿ, ಒಂದು ಫೈವ್ ಮಿನಿಟ್ಸ್ ಟೈಮ್ ಕೊಟ್ಬಿಟ್ರಿ.
ಸರಿಯಮ್ಮ, ಹೋಗು, ಆಯಿತು, ರೆಡಿಯಾಗು ಬೇಗ.
ಪ್ರೀತಿ ಪ್ರೀತಿ ಏನ್ ಮಾಡ್ತಾ ಇದೀಯಾ ಪ್ರೀತಿ? ಬಾ ಇಲ್ಲಿ ಒಂದು ನಿಮಿಷ. ಹಾ ಹೇಳಿ ಅತ್ತೆ, ಏನು ಕರೆದಿದ್ದು? ಏನಿಲ್ಲ, ಹಾಗೆ ಸುಮ್ಮನೆ ಕರೆದೆ, ಏನು ಮಾಡ್ತಾ ಇದೀಯಾ ಅಂತ. ನಂಗೊಂದು ಲೋಟ ಕಾಫಿ ಮಾಡ್ಕೊಡ್ತೀಯೇನೋ ಅಂತ. ಹೌದಾ ಅತ್ತೆ, ಅಷ್ಟೇ ತಾನೇ, ಈಗಲೇ ಮಾಡ್ಕೊಂಬರ್ತೀನಿ ಕಾಫಿನ. ಏನಿವತ್ತು ಇಷ್ಟು ಬೇಗ ಕಾಫಿ ಮಾಡ್ಕೊಂಬರ್ತೀನಿ ಅಂತಿದ್ಯಲ್ಲ, ಏನು ಸಮಾಚಾರ? ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಇವತ್ತು? ಹ್ಞೂ ಅತ್ತೆ, ಇವತ್ತು ನಿಮ್ಮ ಮಗ ನನ್ನನ್ನು ಶಾಪಿಂಗ್ ಕರ್ಕೊಂಡು ಹೋಗ್ತಾರಂತೆ. ಏನು, ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾನಾ? ಹಾಂ ಸರಿ ಸರಿ, ಇಲ್ಲಿ ಹೋಗಿ ಒಂದು ಲೋಟ ಕಾಫಿ ಮಾಡ್ಕೊಂಬ. ಹಾಂ ಸರಿ ಅತ್ತೆ, ಈಗಲೇ ಮಾಡ್ಕೊಂಬರ್ತೀನಿ. ಏನು, ನೀವಿಬ್ಬರು ನನ್ನನ್ನು ಬಿಟ್ಟು ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀರಾ? ಅದು ಹೆಂಗೆ ಶಾಪಿಂಗ್ ಹೋಗ್ತೀರಾ ಅಂತ ನಾನು ನೋಡ್ತೀನಿ. ಏನು ಮಾಡಲಿ, ಇವರಿಬ್ಬರು ಶಾಪಿಂಗ್ ಹೋಗೋದು ತಪ್ಸೋಕೆ? ಮಗುಂಗೆ ಶಾಪಿಂಗ್ ಕರ್ಕೊಂಡು ಹೋಗ್ಬೇಡ ಅಂತ ಹೇಳಿದ್ರೆ ಅವ್ನು ನನ್ನ ಮೇಲೆ ಬೇಜಾರು ಮಾಡ್ಕೋತಾನೆ. ಯಾ ಏನು ಮಾಡಲಿ? ಹಾಯ್ ಫ್ರೆಂಡ್ಸ್, ನಿಮ್ಗೇನಾದರೂ ಐಡಿಯಾ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಗ ನನ್ನ ಸೊಸೆನ ಶಾಪಿಂಗ್ ಕರ್ಕೊಂಡು ಹೋಗೋದನ್ನ ತಪ್ಸೋದಕ್ಕೆ.
ಅಮ್ಮ ಅಮ್ಮ, ಏನು ಮಾಡ್ತಾ ಇದೀಯಮ್ಮ ಒಬ್ಬಳೇ ಕೂತ್ಕೊಂಡು? ಯಾಕೆ ಇಷ್ಟು ಬೇಜಾರಲ್ಲಿ ಕೂತಿದ್ಯಾ?
ಅಯ್ಯೋ ಏನಂತ ಹೇಳಪ್ಪ, ಯಾಕೋ ಬೆಳಗ್ಗೆಯಿಂದ ನನಗೆ ಮಂಡಿ ನೋವು, ಕೂರಕ್ಕೆ ಆಗ್ತಾ ಇಲ್ಲ, ಏನು ಮಾಡಲಿ?
ಏನು ಮಂಡಿ ನೋವಾ? ಯಾಕಮ್ಮ ಏನಾಯಿತು? ಟ್ಯಾಬ್ಲೆಟ್ಸ್ ತೊಗೊಂಡಿಲ್ವಾ?
ಟ್ಯಾಬ್ಲೆಟ್ಸ್ ತಗೊಂಡಿದ್ನಪ್ಪ, ಏನು ಮಾಡಲಿ, ಹಾಳಾದ ಮಂಡಿ ನೋವು ನನ್ನ ಬಿಟ್ಟು ಹೋಗೋದೇ ಇಲ್ಲ ಅಂತಿದೆ. ಇವತ್ತೇ ಯಾಕೋ ತುಂಬ ಜಾಸ್ತಿ ಪೇಯ್ನ್ ಬರ್ತಾ ಇದೆ.
ಹೌದಾ, ಸರಿ ಬಾರಮ್ಮ, ಇವತ್ತು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಮತ್ತೆ.
ಏನು ಇಷ್ಟೊತ್ತು ಚೆನ್ನಾಗಿದ್ರು ಇವಾಗ ಮಂಡಿ ನೋವಾ? ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ ಅಂತ ಗೊತ್ತಾದ್ಮೇಲೆ ಇವ್ರು ಈ ಥರ ನಾಟಕ ಆಡ್ತಿದ್ದಾರೆ. ನನಗೆಲ್ಲ ಗೊತ್ತು ಇವ್ರ ನಾಟಕ.
ಪ್ರೀತಿ, ಇವತ್ತೇನು ಶಾಪಿಂಗ್ ಹೋಗೋದು ಬೇಡ ಕಣೆ, ಅಮ್ಮಂಗೆ ತುಂಬ ಮಂಡಿ ನೋವಂತೆ.
ಹಾಂ ಕೇಳಿಸ್ಕೊಂಡೆ ರೀ, ನಿಮ್ಮಮ್ಮ ಹೇಳ್ತಿದ್ ನಿಮ್ಮ ಕೈಲಿ. ಸರಿ ಬಿಡಿ, ಏನು ಬೇಡ ಇವತ್ತು.
ಸಾರಿ ಕಣೆ ಪ್ರೀತಿ, ಬೇಜಾರು ಮಾಡ್ಕೋಬೇಡ, ಇನ್ನೊಂದು ದಿನ ಕರ್ಕೊಂಡು ಹೋಗ್ತೀನಿ ನಿನ್ನ ಶಾಪಿಂಗ್ಗೆ.
ಪರವಾಗಿಲ್ಲ ಬಿಡಿ, ಇನ್ನೊಂದು ದಿನ ಹೋದರೆ ಆಯಿತು. ಸಾರಿ ಕಣೋ ಮಗ್ನೆ, ನೀವು ಶಾಪಿಂಗ್ ಹೋಗ್ಬೇಕಂತ ಅನ್ಕೊಂಡಿದ್ದು ನನಗೆ ಗೊತ್ತೇ ಇರಲಿಲ್ಲ. ಈ ಹಾಳಾದ ಮಂಡಿ ನೋವು ನಂಗೆ ಇವತ್ತೇ ಬಂದಿದೆ ಕಣೋ, ಸಾರಿ ಕಣೋ. ಎಷ್ಟು ನಾಟಕ ಆಡ್ತೀರಾ ಅತ್ತೆ, ನಾವು ಶಾಪಿಂಗ್ ಹೋಗ್ತಾ ಇರೋದು ನಿಮಗೆ ಗೊತ್ತೇ ಇಲ್ವಾ? ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ ಅಂತಲೇ ಈ ರೀತಿ ನೀವು ನಾಟಕ ಮಾಡ್ತಾ ಇದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಸರಿ ರೀ, ಹಾಗಾದರೆ ನಾವಂತೂ ಶಾಪಿಂಗ್ ಹೋಗ್ತಿಲ್ಲ, ಅಟ್ಲೀಸ್ಟ್ ಅತ್ತೆಯಾದರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ.
ಹಾಂ, ಪ್ರೀತಿ ಹೇಳ್ತಿರೋದು ಸರಿ ಅಮ್ಮ. ಮತ್ತು ಹಾಸ್ಪಿಟ್ಲಿಗಾದರೂ ಹೋಗಿ ಬರೋಣ ಬನ್ನಿ ಅಮ್ಮ.
ಏನು ಹಾಸ್ಪಿಟ್ಲಿಗ? ಏನು ಬೇಡ ಕಣೋ ಮಗನೇ, ಮನೇಲೇ ಟ್ಯಾಬ್ಲೆಟ್ಸ್ ಇದೆಯಲ್ಲ, ಅದನ್ನೇ ತಗೊಂಡು ಮಲ್ಕೊತೀನಿ, ಸ್ವಲ್ಪ ಹೊತ್ತಾದರೆ ಸರಿ ಹೋಗುತ್ತೆ ಅದೇ.
ಹಾಂ ಸರಿ ಅಮ್ಮ, ಮಾತ್ರೆ ತಗೊಂಡು ಮಲ್ಕೋ, ನಾನು ಆಚೆ ಹೋಗಿ ಬರ್ತೀನಿ.
ಸರಿ ಅತ್ತೆ, ಆಯಿತು, ನನಗೆ ಒಳಗಡೆ ಕೆಲಸ ಇದೆ. ಹೇಗೋ ಕೊನೆಗೂ ನನ್ನ ಮಗ ಸೊಸೆ ಶಾಪಿಂಗ್ ಹೋಗೋದನ್ನ ತಡೆದ್ಬಿಟ್ಟೆ, ಅದೇ ನನಗೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಹಾಯ್ ಫ್ರೆಂಡ್ಸ್, ನಿಮಗೂ ನಮ್ಮ ಅತ್ತೆ ಸೊಸೆ ಜಗಳ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಿಕ್ಕೂಸ್ ಕಾರ್ಟೂನ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ.